ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to our GVC Healthy Life channel. Friends, ನಾನು ಈ ಒಂದು ವಿಡಿಯೋದಲ್ಲಿ ಎಲ್ರಿಗೂ ಇಷ್ಟ ಆಗುವಂತಹ ಕೋಡ್ಬಳೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಹಾಗೂ ಕ್ವಿಕ್ಕಾಗಿ ಕೂಡ ಈ ಒಂದು ಕೋಡ್ಬಳೆನ ಮಾಡ್ಬೋದು. ಇದನ್ನು ಮಾಡೋಕ್ಕೆ ನಾನು ಅರ್ಧ ಬಟ್ಲಷ್ಟು ಅಚ್ಚಕಡಲೆನ ತಗೊಂಡಿದ್ದೀನಿ. ಹಾಗೆ ಕಾಲು ಬಟ್ಲಾಗಷ್ಟು ಒಣ ಕೊಬ್ಬರಿನ ತಗೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಕರಿಬೇವಿನ ಎಲೆನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆನ ತಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಆದರೆ ಸಾಕಾಗುತ್ತೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕಿದ್ದೀನಿ. ನೀವು ಎಷ್ಟು ಮಾಡ್ಕೊತೀರ ಅದ್ರ ಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ನಾನು ಇದರಲ್ಲಿ ಇಲ್ಲಿಗೆ ಖಾರದ ಪುಡಿನ ಕೂಡ ಹಾಕ್ಕೋಬೇಕಿತ್ತು, ನಾನು ಆಮೇಲೆ ಹಿಟ್ಟಿಗೆ ಹಾಕಿದ್ದೀನಿ. ಸೊ ಹಂಗಾಗಿ ಇದನ್ನು ನೀಟಾಗಿ ರುಬ್ಕೋಬೇಕಾಗುತ್ತೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು. ಹಾಗೆ ಇದಕ್ಕೆ ಒಂದು ಕಾಲು ಬಟ್ಲಷ್ಟು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬಟ್ಲಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಇದು ಅರ್ಧ ಬಟ್ಲಷ್ಟು ಸಣ್ಣ ರವೆ ಬರುತ್ತಲ್ವ, ಇದು ಕೇಸರಿ ಭಾತ್ ಮಾಡ್ತೀವಲ್ವ, ಅದೇ ರವೆನ ಹಾಕಿದ್ದೀನಿ. ಹಾಗೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗೋದು, ತೀರಾ ಜಾಸ್ತಿ ಏನು ಬೇಕಾಗಲ್ಲ. ಆರಾಮಾಗಿ ನಾವು ಮನೆಯಲ್ಲೇ ಅಂಗಡಿಯಲ್ಲಿ ಸಿಗೋವಂತಹ ಕೋಡ್ಬಳೆನ ಮಾಡ್ಕೊಂಡು ತಿನ್ಬೋದು. ಹಾಗೆ ಸ್ವಲ್ಪ ಓಂಕಾಳು ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಇದ್ದರೆ ಸೇರಿಸ್ಬೋದು, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ಹಾಗೆ ನಿಮಗೆ ಖಾರದ ಪುಡಿ ಎಷ್ಟು ಬೇಕಷ್ಟು ಹಾಕಬೇಕು. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕಿದ್ದೀನಿ. ಸ್ವಲ್ಪ ಕಲರಿಗೋಸ್ಕರ ಅರಿಶಿನ ಪುಡಿನೂ ಕೂಡ ಹಾಕಿದ್ದೀನಿ. ನೀವು ನೋಡ್ಕೊಂಡು ಅರಿಶಿನ ಪುಡಿ ಮತ್ತು ಖಾರದ ಪುಡಿನ ಹಾಕ್ಕೋಬೇಕಾಗುತ್ತೆ. ಇದನ್ನು ಫಸ್ಟು ನಾನು ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಿಟ್ಟಿಗೆ ಉಪ್ಪು ಹಾಕಿರ್ತೀವಲ್ಲ, ಖಾರದ ಪುಡಿ ಅದೆಲ್ಲ ಹೊಂದ್ಕೋಬೇಕು. ಆದ ತಕ್ಷಣ ಒಂದು 2 ಸ್ಪೂನಷ್ಟು ನಾನು ಬಿಸಿ ಮಾಡ್ಕೊಂಡಿರೋಂತಹ ಎಣ್ಣೆನ ಹಾಕಿದ್ದೀನಿ. ನೀವು ಯಾವುದಾದ್ರೂ ಕೂಡ ಅಡುಗೆ ಎಣ್ಣೆನ ಬಳಸ್ಬೋದು. ಎಣ್ಣೆ ಮಾತ್ರ ಬಿಸಿ ಮಾಡಿಕೊಂಡೇ ಹಾಕ್ಕೊಳ್ಳಿ. ಈ ಒಂದು ಎಣ್ಣೆ ಮತ್ತು ಹಿಟ್ಟು ಎಲ್ಲ ಹೊಂದ್ಕೊಳ್ಳೋ ಹಾಗೆ ನಾವು ಮತ್ತೆ ಒಂದು ಸಲ ಕಲಿಸ್ಕೋಬೇಕಾಗುತ್ತೆ ಕೈಯಲ್ಲೇ. ನೋಡಿ, ಈ ರೀತಿಯಾಗಿ ಉಡಿ ಉಡಿಯಾಗಿ ನಮಗೆ ಹಿಟ್ಟು ಬಂದಿರಬೇಕು. ಆಮೇಲೆ ನಾನು ತಣ್ಣೀರಲ್ಲೇ ಕಲಸಿದ್ದೀನಿ. ನಾವು ನೋಡ್ಕೊಂಡು ನೀರನ್ನ ಹಿಟ್ಟು ಕಲಿಸ್ಕೋಬೇಕಾಗುತ್ತೆ. ಆ ನೀರನ್ನ ನೋಡ್ಕೊಂಡು ನೋಡಿಕೊಂಡೇ ಹಾಕೊಳ್ಳಿ. ನೀರು ಜಾಸ್ತಿ ಮಾಡ್ಕೊಂಡು ಹೋಗ್ಬಾರ್ದು. ಹಿಟ್ಟಿಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಈ ಒಂದು ಚಪಾತಿ ಹಿಟ್ಟು ಮಾಡ್ತಿಲ್ವ, ಅದೇ ಹದದಲ್ಲಿ ನಾವು ಈ ಒಂದು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಇದು ನೆನಿಬೇಕು, ತುಂಬ ಹೊತ್ತು ಹಂಗೆ ಮುಚ್ಚಿಡ್ಬೇಕು ಅನ್ನಂಗೆ ಏನಿರಲ್ಲ. ಕಲಸಿದ ತಕ್ಷಣವೇ ನಾವು ಒಲೆ ಮೇಲೆ ಎಣ್ಣೆನ ಇಟ್ಬಿಟ್ಟು ಕೋಡ್ಬಳೆನ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿರಿ, ಈ ಒಂದು ಹದದಲ್ಲಿ ನಾನು ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಇದನ್ನು ನಾವು ಒಂದು ತಟ್ಟೆ ತೆಗೆದ್ಬಿಟ್ಟು ತಟ್ಟೆ ಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನೀಟಾಗಿ ನಾದ್ಕೋಬೇಕು. ಆಮೇಲೆ ನಾದ್ಕೊಂಡಾದಮೇಲೆ ನಾವು ಕೋಡ್ಬಳೆನ ಶೇಪ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಈ ರೀತಿಯಾಗಿ ನಾವು ಕೈಯಲ್ಲೇ ನೀಟಾಗಿ ನಾದ್ಕೊಂಡು ಅದಾದ ನಂತರ ನಮಗೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಕೋಡ್ಬಳೆನ ಮಾಡ್ಕೋಬೇಕು. ತಟ್ಟೆಲೇ ಮಾಡ್ಕೊಂಡ್ರೆ ಚೆನ್ನಾಗಿ ಬಂತು. ಸೊ ಹಂಗಾಗಿ ನಾನು ತಟ್ಟೆಲೇ ಮಾಡಿದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ. ಈ ಒಂದು ತಟ್ಟೆಗೆ ನಾನು ಸ್ವಲ್ಪ ಎಣ್ಣೆನೂ ಕೂಡ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿದರೆ ನಮಗೆ ಕೋಡ್ಬಳೆ ತಟ್ಟೆಗೆ ಅಂಟೋದಿಲ್ಲ. ಹಾಗಾಗಿ ನಾನು ಎಣ್ಣೆನ ಹಾಕ್ತಾ ಹಾಕ್ತಾ ಕೋಡ್ಬಳೆನ ನಾನು ಶೇಪ್ ಕೊಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ನೀಟಾಗಿ ಹಿಟ್ಟನ್ನು ನಾವು ತಿಕ್ಕೋಬೇಕು. ಆವಾಗ ಕೋಡ್ಬಳೆ ಎಲ್ಲೂ ಒಡೆದೋಗಲ್ಲ. ನೀಟಾಗಿ ಎಣ್ಣೆಗೆ ಹಾಕಿದ ತಕ್ಷಣ ನೀಟಾಗಿ ಬರ್ತವೆ. ಇಲ್ಲಾಂದರೆ ಸ್ವಲ್ಪ ಬಾಯಿ ಬಿಡೋ ಥರ ಆಗಿರುತ್ತೆ, ನೀಟಾಗಿ ಕೋಡ್ಬಳೆ ಬರಲ್ಲ. ಸೊ ಹಂಗಾಗಿ ನಾನು ನೋಡಿರಿ, ಈ ರೀತಿಯಾಗಿ ನಮಗೆ ದೊಡ್ಡದು ಬೇಕಂದರೆ ದೊಡ್ಡದಾಗಿ ಶೇಪ್ ಮಾಡ್ಕೋಬೋದು, ಸಣ್ಣದು ಬೇಕಂದರೆ ಸಣ್ಣದಾಗಿ ಕೂಡ ಶೇಪ್ ಮಾಡ್ಕೋಬೋದು. ತೀರಾ ದಪ್ಪನೂ ಬೇಡ, ತೀರಾ ತೆಳುನೂ ಬೇಡ. ಈ ರೀತಿಯಾಗಿ ಸ್ವಲ್ಪ ನೋಡಿಕೊಂಡು ನಾವು ಕೋಡ್ಬಳೆನ ಮಾಡ್ಕೋಬೇಕಷ್ಟೇ. ನಾನು ಮಾಡ್ತಾಯಿದ್ದೀನಲ್ವಾ, ಹೀಗೆ ಎರಡು ಭಾಗನೂ ಕೂಡ ಟಚ್ ಆಗೋಂಗೆ ನಾವು ನೀಟಾಗಿ ಕೈಯಲ್ಲೇ ಪ್ರೆಸ್ ಮಾಡಿಬಿಟ್ಟು ತೆಗೆದಿಡೋದಷ್ಟೇ. ಆಮೇಲೆ ಎಣ್ಣೆಗೆ ಹಾಕಿದರೆ ಕೋಡ್ಬಳೆ ರೆಡಿ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಓಕೆ, ನಾನು ಇದೇ ಥರ ಎಲ್ಲವೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪಕ್ಕದಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಕೂಡ ಕಾದಿದೆ. ನೋಡಿ, ಕೈಯಲ್ಲೇ ಎಷ್ಟು ನೀಟಾಗಿ ಬರ್ತೈತೆ. ಇದನ್ನು ಕೈಯಲ್ಲೇ ತೆಗೆದ್ಬಿಟ್ಟು ಎಣ್ಣೆಗೆ ಕಾದಿರುವಂಥ ಎಣ್ಣೆ ಬಾಣಲಿಗೆ ಹಾಕ್ಬಿಟ್ಟು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ನಾವು ಬೇಯಿಸ್ಕೋಬೇಕಾಗುತ್ತೆ, ಫ್ರೈ ಮಾಡ್ಕೋಬೇಕಾಗುತ್ತೆ. ತದನಂತರ ನಮಗೆ ಟೇಸ್ಟಿಯಾಗಿರುವಂತಹ ಕೋಡ್ಬಳೆ ರೆಡಿಯಾಗೋಗುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ನಾವು ಇದನ್ನು ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಮೆತ್ತಗಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡಿದರೆ ಕ್ರಿಸ್ಪಿಯಾಗಿ ಬರುತ್ತೆ. ಜಾಸ್ತಿ ಉರಿನ ಕೊಡೋಕೆ ಹೋಗ್ಬಾರ್ದು. ಸ್ವಲ್ಪ ಹೊತ್ತು ಹಾಕಿದ ತಕ್ಷಣವೇ ನಾವು ಸೌಟನ್ನ ಇಟ್ಟು ತಿರುಗಬಾರ್ದು, ಸ್ವಲ್ಪ ಅದು ಎಣ್ಣೆ ಒಳಗೆ ಬೆಂದ್ಕೋಬೇಕು. ಅದಾದಮೇಲೆ ತೆಗೆದ್ರೆ ನಾವು ಸೌಟಿಗೆ ಅಂಟಲ್ಲ. ನೋಡಿರಿ, ಎರಡು ಸೈಡು ಆಲ್ರೆಡಿ ಕೋಡ್ಬಳೆ ಬೆಂದಾಗಿದೆ. ಆಮೇಲೆ ಮೇಲೆ ಅದರ ಬರುವಂಥ ಗುಳ್ಳೆಗಳೆಲ್ಲ ಕಡಿಮೆ ಆಗಿಬಿಟ್ಟು ಗೋಲ್ಡನ್ ಕಲರಿಗೆ ಬಂದಿರುತ್ತೆ. ಹಾಗೆ ಕೋಡ್ಬಳೆಗಳು ಮೇಲೆ ಬಂದು ನಿಂತಿರುತ್ತೆ, ತೇಲ್ತಾ ಇರುತ್ತೆ. ಆವಾಗ ಕೋಡ್ಬಳೆ ರೆಡಿಯಾಗಿದೆ ಅಂತ ಅರ್ಥ ಆಗುತ್ತೆ. ಅದನ್ನು ತೆಗೆದುಬಿಟ್ರೆ ಕೋಡ್ಬಳೆ ರೆಡಿನೇ ಅಷ್ಟೇ. ತುಂಬಾ ಸಿಂಪಲ್ ಆಗಿರುವಂತಹ ರೆಸಿಪಿ, ಹಾಗೆ ಹೆಲ್ದಿನೂ ಕೂಡ. ಮನೆಯಲ್ಲೇ ಮಾಡ್ತೀವಲ್ವ, ಆರಾಮಾಗಿ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವರಿವರೆಗೂ ಕೂಡ ಈ ಒಂದು ಕೋಡ್ಬಳೆನ ನಾವು ಆರಾಮಾಗಿ ತಿನ್ಬೋದು. ಸ್ನ್ಯಾಕ್ಸಲ್ಲಿ ಅಥವಾ ಊಟದ ಜೊತೆ ಯಾವಾಗ ಬೇಕಿದ್ರೂ ನಾವು ಇದನ್ನು ತಿನ್ಬೋದಾಗುತ್ತೆ. ಮತ್ತು ಮನೇಲಿರುವಂತಹ ಪದಾರ್ಥನೇ ಬಳಸ್ಕೊಂಡು ಮಾಡಿದ್ದೀನಿ. ನೋಡಿ, ಎಷ್ಟು ಸೌಂಡ್ ಎಷ್ಟು ಬರ್ತೈತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು. ತುಂಬಾ ಕಲರಾಗಿ ಹಾಗೂ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನೋಡಿ, ನೀವು ಕೂಡ ಇದೇ ಥರ ರೆಸಿಪಿನ ಟ್ರೈ ಮಾಡಿ ಮತ್ತು ಈ ಒಂದು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮತ್ತು ಈ ಒಂದು ಕ್ರಿಸ್ಪಿನೆಸ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಮುರಿದ್ರೆ ಹಾಗೆ ಪಳ್ಳ ನನಗೆ ಕೋಡ್ಬಳೆ ಮುರಿತಾ ಇತ್ತು. ಸೊ ಮತ್ತೆ ಇದೇ ಥರ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, take care friends.